ಹಾಯ್ ಎಲ್ರಿಗೂ ನಮಸ್ಕಾರ. fish sambar ಅಂದರೆ ಕೆಲವರಿಗೆ ಇಷ್ಟ ಆಗಲ್ಲ, ಆದರೆ ಈ ಥರ ಒಂದು ಸಲ ಫಿಶ್ ಸಾಂಬಾರನ್ನ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ.
ಇವತ್ತು ನಾನು ಫಿಶ್ ಸಾಂಬಾರನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ fish sambar ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಫಿಶ್ನ ತೊಗೊಂಡಿದ್ದೀನಿ. ಇನ್ನು ಅರ್ಧ ಕೆ ಜಿಯಷ್ಟು ನಾನು ಒಂದು ಕೆ ಜಿ ಫಿಶ್ ತಂದಿದ್ದು, ಅರ್ಧ ಕೆ ಜಿಯಷ್ಟು ತವಾ ಫ್ರೈನ ಮಾಡಿದ್ದೆ. ತವಾ ಫ್ರೈದು ರೆಸಿಪಿನ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನು ಸಾಂಬಾರು ಮತ್ತು ತವಾ ಫ್ರೈ ಎರಡು ಒಟ್ಟಿಗೆ ಹಾಕಿದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು
ತವಾ ಫ್ರೈ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋನು ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋನು ಫುಲ್ ಕೊನೆವರೆಗೂ ನೋಡಿ.
ಇಲ್ಲಿ ಫಿಶ್ಗೆ ನಾನು ಖಾರ, ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಫಸ್ಟೇ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ.
ಬೇಕು ಅಂದರೆ ಹುಣಸೆಹಣ್ಣು ಮಿಕ್ಸ್ ಮಾಡಿ ಇಟ್ಕೋಬೋದು.
ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡ್ರು ಸಾಕು. ಇಲ್ಲ ನೀವು ತುಂಬ ಹೊತ್ತು ಇವಾಗ ಮಾರ್ನಿಂಗ್ ತಂದು ಮಧ್ಯಾಹ್ನ ಎಲ್ಲ ಮಾಡ್ತೀನಿ ಅಂದರೆ ಈ ಥರ ಹಾಕಿಟ್ರೆ ಫಿಶ್ಶು ಹಾಳಾಗಲ್ಲ, ತುಂಬಾ ಚೆನ್ನಾಗಿ ಉಪ್ಪು ಖಾರನ ಅಬ್ಸರ್ವ್ ಮಾಡುತ್ತೆ. ಮತ್ತು ಫಿಶ್ಶು ನಾವು ತುಂಬ ಹೊತ್ತು ಬೇಯಿಸೋಕ್ಕಾಗಲ್ಲ ಅಲ್ವಾ, ಸೊ ಈ ಥರ ಹಾಕಿಟ್ಟಾಗ ಫಿಶ್ಶು ತುಂಬ ಚೆನ್ನಾಗಿ ರುಚಿಯಾಗಿ ಸಾಂಬಾರಿರುತ್ತೆ. ಮತ್ತು ಫಿಶ್ಶು ಬೇಯಿಸ್ತಾ ಬೇಯಿಸ್ತಾ ಕದ್ಲೋಗುತ್ತಲ್ವ, ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಇನ್ನು ಫಿಶ್ ಸಾಂಬಾರಿಗೆ ಏನೇನು ಬೇಕು ಅಂದರೆ ಶುಂಠಿ, ಬೆಳ್ಳುಳ್ಳಿ, ಅರ್ಧ ಅಷ್ಟು ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸು, ಜೀರಿಗೆ, ಚಕ್ಕೆ, ಲವಂಗನ ನಾನಿಲ್ಲಿ ಹಾಕೋತಾ ಇಲ್ಲ. ಫಿಶ್ ಸಾಂಬಾರಿಗೆ ಅತಿಯಾದ ಮಸಾಲೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಹುಣಸೆಹಣ್ಣು, ಟೊಮೊಟೊ ಹಣ್ಣು ಅರ್ಧದಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಫಿಶ್ ಮಾಡ್ತಾ ಇರೋದು. ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರನ್ನ ಮಾಡ್ಕೋತಾ ಇರೋದು, ಕಡಿಮೆನೇ ಸಾಂಬಾರು ಮಾಡ್ಕೋತಾ ಇರೋದು. ಮತ್ತು ನಾನು ಯೂಸ್ ಮಾಡೋ ಅಂಥ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಫಿಶ್ ಸಾಂಬಾರಿಗೆ ಹುಚ್ಚೆಳ್ಳು, ಕಪ್ಪು ಎಳ್ಳು ಬರುತ್ತಲ್ವ ಅದು. ಇದನ್ನು ಹಾಕಿದರೆ fish sambar ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ಅಂತೂ ಎಳ್ಳು ಹಾಕಿದ್ರೇ ಸಾಂಬಾರು ಇಷ್ಟ ಆಗೋದು. ಇದು ನಮ್ಮಮ್ಮ ಯೂಸ್ ಮಾಡೋ ಅಂಥ ಟ್ರಿಕ್ಕು, ನನಗೂ ಇದೇ ಥರ ಇಷ್ಟ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಎಳ್ಳು ಕಪ್ಪು ಹುಚ್ಚೆಳ್ಳ ಹಾಕಿ ನೋಡಿ ಸಾಂಬಾರು ಎಷ್ಟು ಟೇಸ್ಟಾಗಿರುತ್ತೆ ಅನ್ನೋದನ್ನು. ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಮಾಡ್ಕೊ ಮಾಡ್ಕೋಬೇಕು. ನಾನಿಲ್ಲಿ ಖಾರ ಪುಡಿ, ಧನಿಯಾ ಪುಡಿನ ಎಕ್ಸ್ಟ್ರಾ ಹಾಗೆ ಹಾಕೋತಾ ಇದ್ದೀನಿ. ನೀವು ಜಾರ್ಗೆ ಬೇಕಾದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಆಲ್ರೆಡಿ ಕಬ್ ತವಾ ಫ್ರೈಗೆ ಅಂತೇಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕೆ ಅಂತ ಯೂಸ್ ಮಾಡಿ ಜಾರ್ನಲ್ಲೇ ಖಾರ ರುಬ್ಕೋತಾ ಇರೋದ್ರಿಂದ ಜಾರ್ ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ಧನಿಯಾ ಪುಡಿ ಮತ್ತು ಖಾರ ಪುಡಿನ ಎಕ್ಸ್ಟ್ರಾ ಹಾಕೋತಾ ಇದ್ದೀನಿ. ಇನ್ನು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಇಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಬಟ್ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸಾಂಬಾರು ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸುತ್ತೆ.
ಈ ಥರ ಫಿಶ್ ಸಾಂಬಾರನ್ನ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ದೊಡ್ಡೋರ್ಗು ಎಲ್ಲರಿಗೂ ಇಷ್ಟ ಆಗುತ್ತೆ.
ನಾವು ಫಿಶ್ ಸಾಂಬಾರನ್ನ ಮಾಡ್ಬೇಕಾದ್ರೆ ಆದಷ್ಟು ಫ್ರೆಶ್ ಆಗಿರೋ ಫಿಶ್ನ ತೊಗೋಬೇಕು. ಆವಾಗ ಸಾಂಬಾರು ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ. ಫ್ರೆಶ್ ಆಗಿರೋ ಫಿಶ್ ಅಂದರೆ ಏನು ಕೆರೆಯಲ್ಲಿ ಇಟ್ಕೊಬರೋದಾ ಅಂತ ಅಲ್ಲ. ಫ್ರೆಶ್ ಆಗಿರೋ ಫಿಶ್ ಅಂದರೆ ಇವಾಗ ಯೂಶ್ವಲಿ ಫ್ರೆಶ್ಶು ಸಾರಿ ಫಿಶ್ಶು ಬೇಗ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಐಸ್ನಲ್ಲಿ ಇಡ್ತಾರಲ್ವ, ಸೊ ಕೆಲವೊಂದು ಫಿಶ್ಶು ತಂದು ಟೂ ತ್ರೀ ಡೇಸ್ ಆಗಿರುತ್ತೆ, ಅದನ್ನು ಐಸಿನಲ್ಲಿ ಇಟ್ಟಿರ್ತಾರೆ ಐಸ್ನಲ್ಲಿ ಇಟ್ಟಿರ್ತಾರೆ. ಸೊ ಆ ಥರ ಫಿಶ್ನ ನಾವು ತೊಗೊಬಂದು ಸಾಂಬಾರು ಮಾಡಿದರೆ ನೀವು ಡೆಫಿನೆಟ್ಲಿ ಏನು ಮಸಾಲೆ ಹಾಕಿದ್ರೂ ಫಿಶ್ಶು ಅಷ್ಟು ಟೇಸ್ಟ್ ಬರಲ್ಲ. ಅದು ಎಕ್ಸ್ಪೆಷಲಿ ಸಾಂಬಾರಿಗೆ. ಕಬಾಬು ತವಾ ಫ್ರೈ ಆದರೆ ಅದಕ್ಕೆ ನಾವು ಅದೇ ಥರ ಮಸಾಲೆ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಬರುತ್ತೆ. ಸೊ ಅದಕ್ಕೆ ನಮ್ಮನೇಲಿ ನಾವು ಎಕ್ಸ್ಪೆಷಲಿ ಸಂಡೇನೇ ತರೋದು. ಸಂಡೇ ಆದರೆ ಮಾರ್ಕೆಟಿಗೆ ಫ್ರೆಶ್ಶಾಗಿ ಬಂದಿರುತ್ತೆ, ಆವಾಗ ಫಿಶ್ನು ಡೆಫಿನೆಟ್ಲಿ ಚೆನ್ನಾಗಿ. ಮತ್ತು ಫಿಶ್ ಸಾಂಬಾರನ್ನ ಯಾವಾಗಲೂ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಕೋಬಾರ್ದು, ಜಸ್ಟ್ ಒನ್ ಟೈಮ್ ಟೂ ಟೈಮ್ಗಷ್ಟೇ ಮಾಡ್ಕೋಬೇಕು. ಆ ಥರ ತಿಂದ್ರೇ ಅದು ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಡೇಗೆಲ್ಲ ಇಟ್ಕೊಂಡ್ರೆ ಫಿಶ್ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಇನ್ನು ಅರ್ಧ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಒಂದೆರಡು ಎಲೆ ಅಷ್ಟು ಹಾಕೋಬೇಕು. ಇಲ್ಲಿ ಫಿಶ್ ಸಾಂಬಾರಿಗೆ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡ್ರೇ ಅದು ಟೇಸ್ಟಾಗಿರುತ್ತೆ. ಈ ರುಬ್ಬಿಟ್ಕೊಂಡಿರೋ ಅಂಥ ಖಾರನ ಖಾರನ ಎಲ್ಲ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡು ನಂತರ ಅದಕ್ಕೆ ಖಾರ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇಲ್ಲಿ ಗಂಟಾಗುತ್ತೆ ಅಂದರೆ ಬೇಕಾದ್ರೆ ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೂ ಹಾಕೋಬೋದು, ಇಲ್ಲಾಂದರೆ ಜಾರಲ್ಲಿಗೆ ಹಾಕ್ಕೊಂಡು ರುಬ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು ಫಿಶ್ ಸಾಂಬಾರು ತೆಳುವಾಗಿರಬಾರ್ದು, ಗಟ್ಟಿಯಾಗಿರಬೇಕು. ಇವಾಗ ನಾನು ಇಲ್ಲಿ ರುಬ್ಬಿಟ್ಕೊಂಡಿರೋಂಥ ಖಾರನ ಒಂದು ಕುದಿನ ಕುದಿಸ್ಕೊಂಡು ಆನಂತರ ಜಾರನ್ನ ಕ್ಲೀನ್ ಮಾಡ್ಕೊಂಡಿರೋಂಥ ನೀರನ್ನ ಹಾಕೊಂಡು ಆ್ಯಡ್ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಇಲ್ಲಿ ಖಾರನ ಆದಷ್ಟು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಫಿಶ್ನ ಹಾಕೋಬೇಕು. ಇಲ್ಲಿ ನಾನು ಖಾರನ ಹಾಕೊಂಡಾಗ್ಲೇ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಿಶ್ ಸಾಂಬಾರು ಅಂದಾಗ ಉಪ್ಪು ಖಾರ ಹುಳಿ ಸ್ವಲ್ಪ ಮುಂದೆ ಇದ್ರೇ ಅದು ರುಚಿಯಾಗಿರುತ್ತೆ. ಸ್ವಲ್ಪ ಹೆಚ್ಚಾಗೇ ಇರಬೇಕು ಹುಳಿ ಎಲ್ಲ, ಸೆಪ್ಪೆ ಸೆಪ್ಪೆ ಇದ್ದರೆ ಸಾಂಬಾರು ಚೆನ್ನಾಗಿರಲ್ಲ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಹುಳಿನ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಮೀನು ಮತ್ತು ಮೊಟ್ಟೆನ ಒಟ್ಟಿಗೆ ತಿನ್ನಬಾರ್ದು ಅಂತ ಹೇಳ್ತಾರೆ ತುಂಬ ಜನ. ಅದಕ್ಕೆ ರೀಸನ್ ಏನನ್ನೋದು ಪ್ರಾಪರಾಗಿ ಸೈಂಟಿಫಿಕ್ ರೀಸನ್ ಇಲ್ಲಿವರೆಗೂ ಗೊತ್ತಿಲ್ಲ. ಬಟ್ ನಮ್ಮ ಹಿಂದಿನ ಕಾಲದಿಂದಲೂ ಈ ನಂಬಿಕೆನ ಫಾಲೋ ಮಾಡ್ಕೊಬರ್ತಿದ್ದಾರೆ. ನೀವು ಯೂಶ್ವಲಿ ಅಬ್ಸರ್ವ್ ಮಾಡಿರ್ಬೋದು, ಫಿಶ್ ಕಬಾಬ್ ನಾವು ಚಿಕನ್ ಕಬಾಬ್ ಎಲ್ಲ ಮಾಡೋದಕ್ಕೆ ಮೀನನ್ನು ಸಾರಿ ಮೊಟ್ಟೆನ ಯೂಸ್ ಮಾಡ್ತೀವಿ. ಆದರೆ ಫಿಶ್ ಕಬಾಬ್ಗೆ ಎಲ್ಲ ಮೊಟ್ಟೆನ ಹಾಕ್ಕೊಳ್ಳಲ್ಲ. ಫಿಶ್ ಮತ್ತು fish sambar ಜೊತೆ ಫಿಶ್ ತತ್ತಿನೂ ಬೇಯಿಸಲ್ಲ. ಇದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಪ್ರಾಪರ್ ಸೈಂಟಿಫಿಕ್ ರೀಸನ್ ಇಲ್ಲ, ಬಟ್ ನನಗನ್ಸಿರೋ ಪ್ರಕಾರ ಅದು ಎರಡೂ ಒಟ್ಟಿಗೆ ಹಾಕಿ ತಿಂದರೆ ನಮಗೆ ಅಲರ್ಜಿ ಇಲ್ಲ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಅವೆರಡೂ ಒಟ್ಟಿಗೆ ತಿನ್ನಬಾರ್ದು ಅಂತ ಒಟ್ನಲ್ಲಿ ನಮ್ಮ ಹಿಂದಿನ ಕಾಲದಿಂದ ಬಂದಿರೋದು, ಹಿಂದಿನ ಮಾ ಹಿಂದಿನಿಂದ ಮಾಡಿರೋದು ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ನಮ್ಮನೇಲೂ ನಾವು ಅದೇನೇ ಫಾಲೋ ಮಾಡ್ತೀವಿ. ಮೀ ಫಿಶ್ ಜೊತೆ ನಾವು ಯಾವತ್ತೂ ಮೊಟ್ಟೆನ ಮಿಕ್ಸ್ ಮಾಡಲ್ಲ. ಈ ರೀತಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ, ಏನಾದರೂ ಒಂದು ಇಶ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಿಶ್ ಒಂದಿಗೆ ಯಾವತ್ತೂ ಮೊಟ್ಟೆನ ಸೇರಿಸಲ್ಲ.
ಫಿಶ್ದು ತತ್ತಿ ಇದ್ರೂ ಅದನ್ನು ಎಕ್ಸ್ಟ್ರಾ ಫ್ರೈ ಮಾಡ್ತಾರೆ, ಸಾಂಬಾರೊಂದಿಗೆ ಯಾವತ್ತೂ ಹಾಕಲ್ಲ. ಇನ್ನು ಸಾಂಬಾರು ಒಂದು ಕುದಿ ಚೆನ್ನಾಗಿ ಕುದ್ದಾದಮೇಲೆ ಫಿಶ್ನ ಹಾಕೋಬೇಕು. ಫಿಶ್ನ ಹಾಕೋಬಿಟ್ಟು ಮತ್ತೆ ಒಂದು ಕುದಿ ಕುದಿಸ್ಕೊಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ
ಫಿಶ್ ಸಾಂಬಾರನ್ನ ತಿಂದು ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for the watching.